ಬರಲಿರುವ ನಗರಸಭಾ ಚುನಾವಣೆಗೆ ದಾಂಡೇಲಿಯ ಸುಭಾಷ್ ನಗರದಿಂದ ಸ್ಪರ್ಧಿಸಲು ಅಬ್ದುಲ್ ಅವರಿಗೆ ಬೆಂಬಲಿಗರಿಂದ ಒತ್ತಡ. ಬರಲಿರುವ ನಗರಸಭಾ ಚುನಾವಣೆಗೆ ದಾಂಡೇಲಿಯ ಸುಭಾಷ್ ನಗರ ವಾರ್ಡಿನಿಂದ ಸ್ಪರ್ಧಿಸಲು ದಾಂಡೇಲಿಯ ಯುವಕರ ಕಣ್ಮಣಿ, ಸಾವಿರಾರು ಯುವಕರ ಆಪತ್ಬಾಂಧವನಾಗಿರುವ, ನಡೆದಾಡುವ ಕಂಪ್ಯೂಟರ್ ಎಂದೇ ಖ್ಯಾತಿಯನ್ನು ಪಡೆದಿರುವ ದಾಂಡೇಲಿಯ ಸುಭಾಷ್ ನಗರದ ನಿವಾಸಿ ಅಬ್ದುಲ್ ಮೆಹಬೂಬ್ ಸೋನಾರ್ ಅವರು ನಿಲ್ಲಬೇಕೆಂದು ಅವರ ಬೆಂಬಲಿಗರು ತೀವ್ರ ಒತ್ತಡವನ್ನು ತರುತ್ತಿದ್ದಾರೆ. ಬಡತನದ ಬೇಗೆಯಲ್ಲಿ ಬೆಂದು ಸ್ವತಂತ್ರ ಸ್ವಾಭಿಮಾನಿಯಾಗಿ ಬದುಕನ್ನು ಕಟ್ಟಿಕೊಂಡ ಯುವಕರ ಕಣ್ಮಣಿಯೂ ಆಗಿರುವ, ಅದರಲ್ಲಿಯೂ ಮುಖ್ಯವಾಗಿ ಕಂಪ್ಯೂಟರ್ ಅಬ್ಬು ಎಂದೇ ಜನಪ್ರೀತಿಯನ್ನು ಗಳಿಸಿರುವ ಅಬ್ದುಲ್ ಅವರು ಈ ಬಾರಿಯ ನಗರಸಭೆಯ ಚುನಾವಣೆಗೆ ನಿಂತಿದ್ದೇ ಆದಲ್ಲಿ ಗೆಲುವು ಖಚಿತ ಎಂಬ ಗಟ್ಟಿಯಾದ ದೃಢ ನಿರ್ಧಾರದೊಂದಿಗೆ ಅವರ ಬೆಂಬಲಿಗರು ಅಬ್ದುಲ್ ಅವರನ್ನು ಈ ಬಾರಿ ಚುನಾವಣೆಯಲ್ಲಿ ಸ್ಪರ್ಧಿಸಲು ನಿರಂತರವಾಗಿ ಒತ್ತಡವನ್ನು ಹೇರುತ್ತಿದ್ದಾರೆ ಎನ್ನುವ ಮಾಹಿತಿ ಸಂದೇಶ್ ನ್ಯೂಸ್ ನೈನ್ಗೆ ಲಭ್ಯವಾಗಿದೆ. ಆದರೆ ಚುನಾವಣೆಗೆ ಸ್ಪರ್ಧಿಸುವ ಕುರಿತಂತೆ ಈವರೆಗೆ ಅಬ್ದುಲ್ ಅವರು ಯಾವುದೇ ಸ್ಪಷ್ಟ ಸೂಚನೆಯನ್ನು ನೀಡಿರುವುದಿಲ್ಲ.